ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಕಾರ್ ಓಡಿಸೋದಕ್ಕೆ ಕೃಷ್ಣ ಧೈರ್ಯ ತುಂಬ್ತಾಳೆ. ಆಗ ರಚನಾ ಧೈರ್ಯದಿಂದ ಆತ್ಮವಿಶ್ವಾಸದಿಂದ ಕಾರನ್ನು ನೇರವಾಗಿ ಓಡಿಸ್ತಾಳೆ. ರಚನಾ ಹಿಂದ್ಗಡೆ ನಿಹಾರಿಕಾ ಕಡೆ ರೌಡಿ ಕಾರನ್ನು ತಗೊಂಡು ಬಂದು ಜೋರಾಗಿ ಹಾರ್ನ್ ಮಾಡ್ತಾನೆ. ಆಗ ಮಿರರಲ್ಲಿ ರಚನಾ ಹಿಂದ್ಗಡೆ ಬರೋ ಕಾರನ್ನು ನೋಡ್ತಾಳೆ. ಕೃಷ್ಣ ಇರಿಟೇಟ್ ಆಗಿ ಕಿವಿ ಮುಚ್ಕೋತಾಳೆ. ಆಗ ರೌಡಿ ರಚನಾ ಪಕ್ಕ ಕಾರ್ ತಂದು ಹಾಯ್ ಮೇಡಮ್ ಅಂತ ಕೂಗ್ತಾನೆ. ರಚನಾಗೆ ಬ್ಯಾಲೆನ್ಸ್ ತಪ್ಪದ ಹಾಗಾಗುತ್ತೆ. ನೀವು ಮುಂದೆ ಹೋಗಿ ಸರ್, ಪ್ಲೀಸ್ ಸರ್ ಅಂತಾಳೆ ರಚನಾ. ಮೇಡಮ್, ನಾನು ನಿಮ್ಮ ಫ್ಯಾನ್ ಮೇಡಮ್ ಅಂತಾನೆ ಆ ರೌಡಿ. ಆಗ ಸರ್ ಜಾಗ ಇದೆ, ಮುಂದೆ ಹೋಗಿ ಸರ್ ಅಂತಾಳೆ ರಚನಾ. ಮೇಡಮ್, ನಿಮ್ಮ ಪಿಕ್ಚರ್ ಎಲ್ಲ ನೋಡ್ತೀನಿ ಮೇಡಮ್ ಅಂತಾನೆ ರೌಡಿ. ಆಗ ಕೃಷ್ಣ ಮುಂದೆ ನೋಡ್ಕೊಂಡು ಹೋಗಿ ಅಂತಾಳೆ. ಮೇಡಮ್ ಒಂದು ಸೆಲ್ಫಿ ಮೇಡಮ್ ಅಂತಾನೆ ರೌಡಿ. ಸರ್ ಪ್ಲೀಸ್ ಹೋಗಿ ಅಂತಾಳೆ ರಚನಾ. ಅಂಕಲ್ ಹೋಗಿ ಅಂಕಲ್ ಅಂತಾಳೆ ಕೃಷ್ಣ. ಮೇಡಮ್ ಒಂದು ಫೋಟೋ ಮೇಡಮ್ ಅಂತಾನೆ ರೌಡಿ. ಮುಂದೆ ಹೋಗಿ ಸರ್ ಅಂತಾಳೆ ರಚನಾ. ಅಂಕಲ್ ತೊಂದರೆ ಕೊಡಬೇಡಿ ಹೋಗಿ ಅಂತಾಳೆ ಕೃಷ್ಣ. ಪ್ಲೀಸ್ ಮೇಡಮ್ ಗಾಡಿ ನಿಲ್ಲಿಸಿ ಮೇಡಮ್ ಅಂತಾನೆ ರೌಡಿ. ಸರ್ ಆ ಕಡೆ ಹೋಗಿ ಅಂತ ರಚನಾ ಬ್ಯಾಲೆನ್ಸ್ ತಪ್ಪಿ ಹೋಗಿ ಕೃಷ್ಣ ಅಂತ ಕೂಗ್ತಾ ಮರಕ್ಕೆ ಹೋಗಿ ಗುದ್ದುತ್ತಾಳೆ. ಈಚೆ ಬಾಲ ಫುಡ್ ಟ್ರಕ್ ತೊಳಿತಾ ಎಷ್ಟು ತೊಳೆದ್ರೂ ಪೆಟ್ರೋಲ್ ವಾಸನೆ ಹೋಗ್ತಿಲ್ಲ ಕಣೋ ಅಂತಾನೆ. ಎಲ್ಲ ರಚನಾಯಿಂದ ಅಂತಾನೆ ಜೀವ. ಟಿ ವಿಲಿ ನ್ಯೂಸ್ ಹೋಯ್ತು, ಫ್ಯಾನ್ಸ್ ರೊಚ್ಚಿಗೆದ್ರು, ಅಟ್ಯಾಕ್ ಮಾಡಿದರು, ಇದರಲ್ಲಿ ರಚನಾ ಮೇಡಮ್ ತಪ್ಪೇನಿದೆ ಅಂತಾಳೆ ಟ್ವಿಂಕಲ್. ವಿಡಿಯೋ ಆಚೆ ಹೇಗೆ ಹೋಯ್ತ್ರಿ, ರಚನಾಯಿಂದ ತಾನೇ ಅಂತಾನೆ ಜೀವ. ವೆಯ್ಟ್ ವೆಯ್ಟ್, ಒಂದು ವಿಡಿಯೋದಲ್ಲಿ ನೀವು ರಚನಾ ಮೇಡಮ್ ಕುತ್ತಿಗೆನ ಜೋರಾಗಿ ಹಿಜುಕ್ತಾ ಇದ್ರಿ ಅಂತಾಳೆ ಟ್ವಿಂಕಲ್. ರೀ ನಾನು ಅವ್ರ ಕುತ್ತಿಗೆನ ಹಿಜಕಿಲ್ಲ ರೀ ಅಂತಾನೆ ಜೀವ. ಅವನೇನೋ ಕಾಮಿಡಿ ಮಾಡೋಕೆ ಹೋಗಿ ಅವನ ಕೈಯೊಳಗಡೆ ರಚನಾ ಮೇಡಮ್ ಕುತ್ತಿಗೆ ಸಿಕ್ಕಾಕೊಳ್ತು, ನಾನಲ್ಲೇ ಇದ್ದೆ ಅಂತಾನೆ ಬಾಲ. ಸರಿ, ಅವ್ರ ಕೈನಲ್ಲಿ ಮೊಬೈಲ್ ಇತ್ತಾ ಅಂತಾಳೆ ಟ್ವಿಂಕಲ್. ಇರಲಿಲ್ಲ ಅಂತಾನೆ ಬಾಲ. ಮತ್ತು ವೀಡಿಯೋ ಹೆಂಗೆ ಶೂಟ್ ಆಗುತ್ತೆ, ವೀಡಿಯೋ ವೈರಲ್ ಹೆಂಗಾಯಿತು ಅಂತಾಳೆ ಟ್ವಿಂಕಲ್. ಅದು ಯೋಚನೆ ಮಾಡೋ ಪಾಯಿಂಟೇ, ಮತ್ಯಾರು ಶೂಟ್ ಮಾಡಿದ್ರು ಹಾಗಿದ್ರೆ ಅಂತಾನೆ ಬಾಲ. ರೀ ಮೊದಲು ರಚನಾ ಮೇಡಮ್ ಹತ್ರ ಫೋನೇ ಇರಲಿಲ್ಲ, ಅವರಮ್ಮ ಅವ್ರನ್ನ ಅಷ್ಟು ಟೈಟಾಗಿ ಹಿಡ್ದಿದ್ರು. ಫಸ್ಟ್ಗೆ ಮೊಬೈಲ್ ತೊಗೊಂಡಿರೋದೇ ಕೃಷ್ಣನ ಜೊತೆ ಮಾತಾಡೋಕೆ. ಅವ್ರು ಈ ಸೋಷಿಯಲ್ ಮೀಡಿಯಾ ಇದ್ರ ಬಗ್ಗೆ ನಾಲೆಜೇ ಇಲ್ಲ ರೀ ಅಂತಾಳೆ ಟ್ವಿಂಕಲ್. ಹಾಗಿದ್ರೆ ಆ ಮನೇಲಿರೋ ವಿಲನ್ಗಳೇ ಮಾಡಿರೋ ಕೆಲಸ ಇದು, ಪಟಾಕಿ ಬಾಂಬ್ ಥರ. ವಿನಾಕಾರಣ ನೀವು ರಚನಾ ಅವ್ರ ಬಗ್ಗೆ ತಪ್ಪು ತಿಳ್ಕೊಬೇಡ ಕಣೋ ಅಂತಾನೆ ಬಾಲ. ಆಗ ಜೀವಾಗೆ ಒಂದು ಕಾಲ್ ಬರುತ್ತೆ. ಏನು ಅಂತ ಶಾಕ್ನಿಂದ ನೋಡ್ತಾನೆ ಜೀವ. ಅದು ರಚನಾ ಮತ್ತು ಕೃಷ್ಣ ಆಕ್ಸಿಡೆಂಟ್ ಆಗಿರೋ ವಿಷಯ ಆಗಿರುತ್ತೆ. ಹಾಗಾದರೆ ಜೀವ ರಚನಾ ಮತ್ತು ಕೃಷ್ಣಳನ್ನು ಕಾಪಾಡ್ತಾನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.